ಮಕರ ಸಂಕ್ರಾಂತಿ ಹಬ್ಬ ಬಂತು ಎಂದರೆ ಮಹಿಳೆಯರಿಗೆ ಸಂಭ್ರಮ, ಸಡಗರ. ಹೂವು, ಹಣ್ಣು, ಕಬ್ಬು, ಎಳ್ಳು, ಬೆಲ್ಲ, ಕುಂಬಳಕಾಯಿ ಇನ್ನಿತರೆ ಖರೀದಿ ಮಾಡ್ತಾರೆ. ಮುಖ್ಯವಾದದ್ದು ಬಣ್ಣ ಬಣ್ಣದ ರಂಗೋಲಿ ಖರೀದಿ ಮಾಡಿ ಬೆಳ್ಳಂ ಬೆಳಗ್ಗೆ ಎದ್ದು ಮನೆ ಮುಂದೆ ಅಂದವಾಗಿ ಚಂದವಾಗಿ ಕಾಣುವ ರೀತಿಯಲ್ಲಿ ರಂಗೋಲಿ ಹಾಕಿ, ಬಣ್ಣ ಹಾಕಿ ಸಂಭ್ರಮಿಸುವುದು ವಾಡಿಕೆ. ಅದೇ ರೀತಿಯಾಗಿ ಸಂಕ್ರಾಂತಿಯ ವಿಶೇಷವಾಗಿ ಪ್ರತಿ ವರ್ಷವೂ ವಿಶೇಷವಾದ ರಂಗೋಲಿಯನ್ನು ಹಾಕಿ ಸಾರ್ವಜನಿಕರ ಗಮನ ಸೆಳೆದ ವಾಲ್ಮೀಕಿ ನಗರದ ವೇದ ಇವರು. ಸಂಕ್ರಾಂತಿಗೆ ರಂಗೋಲಿಯನ್ನು ಮಹಾಕುಂಭಮೇಳವು ತ್ರಿವೇಣಿ ಸಂಗಮದಲ್ಲಿ ಸಾಧು ಸಂತರು ಭಕ್ತರು ಸೇರಿ ವ್ರತ ಆಚರಿಸುವಂಥ ಆಧ್ಯಾತ್ಮಿಕ ಕೇಂದ್ರದ ರಂಗೋಲಿಯನ್ನು ಹಾಕಿ ಬಣ್ಣ ಬಣ್ಣಗಳಿಂದ ಅಲಂಕಾರ ಮಾಡಿ ಕುಂಭಮೇಳವ ಹೋಲುವ ರೀತಿಯಲ್ಲಿ ಬಣ್ಣ ಬಣ್ಣಗಳಿಂದ ರಂಗೋಲಿ ಗಮನ ಸೆಳೆಯುತ್ತದೆ.
ನಮಸ್ಕಾರ, ನನ್ನ ಹೆಸರು ವೇದ. ನಾನು challakere ವಾಸವಾಗಿರುತ್ತೇನೆ. ಪ್ರತಿ ವರ್ಷ ನಾನು ಏನು ರಂಗೋಲಿ ಹಾಕ್ತಾ ಇದ್ದೆ, ಆ ವರ್ಷ ಏನು ವಿಶೇಷತೆ ಇರುತ್ತೆ ಅದನ್ನೇ ರಂಗೋಲಿ ಹಾಕ್ತಾ ಇದ್ದೆ. ಸೊ ಲಾಸ್ಟ್ ಟೈಮ್ ಏನಿದೆ ಮಹಾಕುಂಭ ಆಗಿದೆ.
ತಂದೆ ತಾಯಿ ಹೆಸ್ರು ಹೇಳಮ್ಮಿ.
ಸೊ ಆ ಮಹಾಕುಂಭ ರೆಪ್ರೆಸೆಂಟ್ ಮಾಡೋದಕ್ಕೋಸ್ಕರ ನಾನು ಈ ರಂಗೋಲಿ ಹಾಕಿದ್ದೆ. ಈ ರಂಗೋಲಿ ಬಂದು ಆ,